Doctor Krithika Reddy ಕೊಲೆ ಕೇಸ್ನಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಿದೆ. ಪತ್ನಿಯನ್ನ ಕೊಲೆಗೈದು ಸಸ್ಪೆನ್ಸ್ ಮೇಂಟೈನ್ ಮಾಡಿದ್ದ ಡಾಕ್ಟರ್ ಪತಿಗೆ ಈಗ ಪಶ್ಚಾತ್ತಾಪ ಕಾಡೋಕೆ ಶುರುವಾದಂತಿದೆಯಂತೆ. ಈ ಕುರಿತಾದಂತಹ ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ಅಂದು ಕಾಯಿಲೆ ಅಂತ ಕೈ ಹಿಡಿದವಳ ಕೊಲೆ, ಇಂದು ಜೈಲು ಪಾಲಾಗ್ತಿದ್ದೀನಲ್ಲ ಅಂತ ಕಿಲ್ಲರ್ ಡಾಕ್ಟರ್ ಕಣ್ಣೀರು. ಇಂದು ಬೆಂಗಳೂರಿನ ಮಾರತ್ಹಳ್ಳಿ ಸಮೀಪ ಡಾಕ್ಟರ್ ಕೃತಿಕಾ ರೆಡ್ಡಿಯನ್ನ ಕೊಲೆ ಮಾಡಿದ ಆಕೆಯ ಪತಿರಾಯ doctor mahendra reddyಯ ಕರಾಳ ಮುಖ ಬಯಲಾಗಿದೆ. ನಾನ್ ಮದುವೆ ಆಗ್ತಿದ್ದೇನೆ, ಹುಡುಗಿ ಸೂಪರ್ ಅಂತ ಕೈ ಹಿಡಿದವನಿಗೆ ಎರಡೇ ದಿನಗಳಲ್ಲಿ ಆಕೆಗೆ ಕಾಯಿಲೆ ಇದೆ ಅಂತ ಗೊತ್ತಾಯ್ತೋ. ಜೀವನದಲ್ಲಿ ಕಂಡಿದ್ದ ಮದುವೆ ಜೀವನದ ಆಸೆ ದೂರವಾಗಿತ್ತು. ದಾಂಪತ್ಯ ಜೀವನದ ಸುಖ ಶಾಂತಿ ಎಲ್ಲವೂ ಮರೆಯಾಗಿತ್ತು. ಅದಕ್ಕೆ ಚಿಕಿತ್ಸೆ ಕೊಡಿಸಿ ಸರಿಪಡಿಸಿಕೊಂಡು ಹೋಗ್ಬೋದು ಅಂತ ಸ್ವಲ್ಪ ಯೋಚಿಸಿದ್ರೆ ಇವತ್ತು ಈ ಡಾಕ್ಟರ್ ಸ್ಟೆಥೋಸ್ಕೋಪ್ ಬಿಟ್ಟು ಕೈಗೆ ಬೇಡಿ ಹಾಕಿಸ್ಕೊಂಡು ಜೈಲಿಗೆ ಹೋಗ್ತಿರ್ಲಿಲ್ಲ. ಹೌದು, ಪತ್ನಿಯ ಕಾಯಿಲೆಯನ್ನೇ ದೊಡ್ಡ ಸಮಸ್ಯೆ ಅಂತ ಫೀಲ್ ಮಾಡ್ಕೊಂಡಿದ್ದ ಮಹೇಂದ್ರ ರೆಡ್ಡಿ ಪರ್ಸನಲ್ ಲೈಫ್ ಇಲ್ಲದ ಮೇಲೆ ಪತ್ನಿನೇ ಬೇಡ ಅಂತ ಕೃತಿಕಾ ದೇಹಕ್ಕೆ ವಿಷಪ್ರಾಶನ ಮಾಡಿ ಹತ್ಯೆಗೈದಿದ್ದ. ತನ್ನ ವೈದ್ಯಕೀಯ ಬುದ್ಧಿಯನ್ನ ಯೂಸ್ ಮಾಡಿಕೊಂಡು ಕೊಲೆ ಮಾಡಿದ್ದ ಮಹೇಂದ್ರ ರೆಡ್ಡಿ ಸಿಕ್ಕಿಕೊಳ್ಳೋ ಭಯದಲ್ಲಿ ಹಾಗೂ ಕೊಲೆ ಮಾಡ್ಬಿಟ್ನಲ್ಲ ಅನ್ನೋ ಪಶ್ಚಾತ್ತಾಪದಿಂದ ಟೆಂಪಲ್ ರನ್ ಶುರು ಮಾಡಿದ್ನಂತೆ. ಹೆಂಡತಿಯನ್ನ ಕೊಂದ ಬಳಿಕ ಮಹೇಂದ್ರ ರೆಡ್ಡಿಗೆ ತಪ್ಪು ಮಾಡ್ಬಿಟ್ನಲ್ಲ ಅಂತ ಪಾಪ ಪ್ರಜ್ಞೆ ಕಾಡೋದಕ್ಕೆ ಶುರುವಾಗಿತ್ತಂತೆ. ಅದರ ಜೊತೆಗೆ ಪೊಲೀಸ್ ತನಿಖೆ ವೇಳೆ ಸಿಕ್ಕಿ ಬೀಳ್ತೀನಾ ಅನ್ನೋ ಭಯ. ಹೀಗಾಗಿ ಪತ್ನಿ ಸಾವಿನಿಂದ ತೀವ್ರ ಆತಂಕಕ್ಕೊಳಗಾಗಿದ್ದ ಮಹೇಂದ್ರ ರೆಡ್ಡಿ ಭಯ ಹಾಗೂ ಮಾನಸಿಕ ನೆಮ್ಮದಿಗಾಗಿ ದೇವಸ್ಥಾನಗಳ ಸುತ್ತಾಟ ಮಾಡಿದ್ನಂತೆ. ಪತ್ನಿ ಸಾವಿನ ಬಳಿಕ ಆರು ತಿಂಗಳ ಅವಧಿಯಲ್ಲಿ ಸುಮಾರು ಹದಿನೈದಕ್ಕೂ ಹೆಚ್ಚು ರಾಜ್ಯದ ಪ್ರಮುಖ ತೀರ್ಥಕ್ಷೇತ್ರಗಳಿಗೆ ಭೇಟಿ ನೀಡಿ ಪೂಜೆ ಮಾಡಿಸಿದ್ನಂತೆ. ಆದ್ರೆ ಮಾಡಿದ ಪಾಪ ಮಹೇಂದ್ರ ರೆಡ್ಡಿಗೆ ಎಷ್ಟೇ ದೇವಸ್ಥಾನ ಸುತ್ತಾಡಿದ್ರೂ ಪಾರಾಗೋದಕ್ಕೆ ಫಲ ನೀಡಿಲ್ಲ. ಆದ್ರೆ ಮರಣೋತ್ತರ ಪರೀಕ್ಷೆ ವರದಿಯಿಂದ ಸಿಕ್ಕಿಬಿದ್ದ ಮಹೇಂದ್ರ ರೆಡ್ಡಿ ಇಂದು ತಾನು ಮಾಡಿದ ತಪ್ಪನ್ನ ಒಪ್ಕೊಂಡಿದ್ದು ಜೈಲಿಗೋಗೋ ವೇಳೆ ಪಶ್ಚಾತ್ತಾಪದ ಪ್ರತೀಕಾರವಾಗಿ ಕಣ್ಣೀರಾಕುತ್ತಲೇ ಪರಪ್ಪನ ಅಗ್ರಹಾರ ಜೈಲಿಗೆ ಎಂಟ್ರಿಯಾಗಿದ್ದಾನೆ. S K Manjunath, crime bureau, Guarantee News.